ನಮಸ್ತೆ ಫ್ರೆಂಡ್ಸ್, we are cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ನಾನು ಒಂದು ಸ್ಪೆಷಲ್ ಆದ ಡಿಶ್ ಅಂತ ಹೇಳ್ಬೋದು, ನಿಮಗೆಲ್ರಿಗೂ ತಿಳಿಸ್ತಾ ಇದ್ದೀನಿ. ಮದುವೆ ಮನೆಯಲ್ಲಿ ಸಾಂಬಾರು ರಸ ಎಲ್ಲ ತಿಂದಿರ್ತೀರ, ಅದೇ ಥರ ಒಂದು ಸ್ಟೈಲಲ್ಲಿ ಮದುವೆ ಮನೆ ಸ್ಟೈಲಲ್ಲಿ ರಸಂ ಅಂದರೆ ನುಗ್ಗೆಕಾಯಿ ರಸಮು ಜೊತೆಗೆ ಆ ರಸಂಗೆ ಬೇಕಾಗಿರೋ ಅಂಥ ಪುಡಿ ಎರಡೂ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಆದಷ್ಟು ಕೊನೆವರೆಗೂ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಸೂಪರ್ ಸೂಪರ್ ಟೇಸ್ಟಿಯಾದ ನಮ್ಮ ನುಗ್ಗೆಕಾಯಿ ರಸಂ ಟೇಸ್ಟ್ನ ಸವಿಬೇಕು ಅಂದರೆ ವಿಡಿಯೋನ ಕೊನೆಯವರೆಗೂ ನೋಡಿ. ವಿಡಿಯೋ ಲೆಂತಿ ಆದ್ರೂ ಡೀಟೇಲಾಗಿ ತಿಳಿಸಿದ್ದೀನಿ, ವಿಡಿಯೋನ ಕೊನೆಯವರೆಗೂ ನೋಡಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ, ಎಲ್ಲ ಇಂಗ್ರೀಡಿಯೆಂಟ್ಸ್ ಅಂದರೆ ರಸಂ ಪುಡಿಗೆ ಬೇಕಾಗಿರುವಂತಹ ಎಲ್ಲ ಇಂಗ್ರೀಡಿಯೆಂಟ್ಸು ತೊಗೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ, ಒಣಗಿದ ಮೆಣಸಿನ್ಕಾಯಿ, ಧನಿಯಾ, ಜೀರಿಗೆ, ಮೆಣಸು, ಮೆಂತೆ, ಸಾಸಿವೆ ಮತ್ತು ಹಿಂಗು, ಸ್ವಲ್ಪ ಹುರಿಯೋದಕ್ಕೆ ಸ್ವಲ್ಪ ಎಣ್ಣೆ ಕೂಡ ತೊಗೊಂಡಿದ್ದೀನಿ. ದಯವಿಟ್ಟು ನಮ್ಮ we are cooking ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಕೊನೆಯವರೆಗೂ ನೋಡಿ. ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೋಡಿ, ಒಂದು ಬಾಣಲಿ ಇಟ್ಕೊಂಡು ಫಸ್ಟು ರಸಂ ಪುಡಿನ ರೆಡಿ ಮಾಡಿ ಹುರಿದಿಟ್ಕೊಂಡ್ರೆ ಮತ್ತೆ ರಸಂ ಮಾಡ್ಕೋಬೋದು. ಹಾಗೆ ನೋಡಿ, ಎರಡು ಟೀ ಸ್ಪೂನಷ್ಟು ಕಾಳು ಮೆಣಸು ಸೇರಿಸ್ಕೊತಾ ಇದ್ದೀನಿ, ಒಂದು ಟೀ ಸ್ಪೂನಷ್ಟು ಮೆಂತೆ ಸೇರಿಸ್ಕೊತಾ ಇದ್ದೀನಿ ನಾನಿಲ್ಲಿ. ಹಾಗೆ ಒಂದು ಟೀ ಸ್ಪೂನಷ್ಟು ಸಾಸಿವೆ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಹುರ್ಕೋಬೇಕಾಗತ್ತೆ ಕಣ್ರಿ, ಜಾಸ್ತಿ ರೋಸ್ಟ್ ಏನು ಮಾಡೋ ಅವಶ್ಯಕತೆ ಇಲ್ಲ. ಹಾಗಂತ ಹಸಿ ಹಸಿಯಾಗಿದ್ದರೂ ಕೂಡ ಚೆನ್ನಾಗಿರಲ್ಲ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಹುರ್ಕೊಳ್ಳಿ ಈ ಪದಾರ್ಥಗಳನ್ನೆಲ್ಲೂ, ಇಲ್ಲಾಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ, ಆಮೇಲೆ ರಸಂ ಪುಡಿ ಚೆನ್ನಾಗಾಗಲ್ಲ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಸೇರಿಸ್ಕೊತಾ ಇದ್ದೀನಿ ನಾನಿಲ್ಲೇ. ನೋಡಿ, ಒಂದು ಸ್ಪೂ ಒಂದು ಟೇಬಲ್ ಸ್ಪೂನು ಜೀರಿಗೆ ಸೇರಿಸಿದ ನಂತರ ಈ ರೀತಿಯಾಗಿ ಸ್ವಲ್ಪ ಹುರ್ಕೊಳ್ಳಿ, ನೋಡ್ಕೊಂಡು ಹುರ್ಕೊಳ್ಳಿ. ನೋಡಿ, ಆದಷ್ಟು ಕಡಿಮೆನೇ ಉರಿ ಇಟ್ಕೊಂಡು ಹುರ್ಕೊಳ್ಳಿ, ಇಲ್ಲಾಂದರೆ ಸೀದೋದ್ರೆ ಚೆನ್ನಾಗಿರಲ್ಲ ಕಣ್ರಿ. ಹಾಗೆ ಮುಕ್ಕಾಲು ಕಪ್ಪಷ್ಟು ಧನಿಯಾ ಸೇರಿಸ್ಕೊತಾ ಇದ್ದೀನಿ ಕಣ್ರಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ಹೇಳ್ತೀನಿ ನೋಡಿ, ಈ ರಸಂ ಪುಡಿಯಿಂದ ಸಾಂಬಾರು ಕೂಡ ಮಾಡ್ಬೋದು. ಮದುವೆ ಮನೇಲಿ ಸಾಂಬಾರು ಮಾಡ್ತಾರಲ್ಲ, ಅದು ಸಹ ಮಾಡ್ಬೋದು. ಟೂ ಇನ್ ಒನ್ ಆಗಿ ಇದು ಕೆಲಸ ಮಾಡುತ್ತೆ ಈ ಪುಡಿ ಅಂತೂ. ಹಾಗೆ ಒಂದು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪು ಸೇರಿಸ್ಕೊಂಡಿದ್ದೀನಿ. ನಿಮ್ಮ ಹತ್ರ ಇದ್ದರೆ ಇನ್ನೂ ಒಂದು ಕಡ್ಡಿ ಸೇರಿಸ್ಕೊಳ್ಳಿ, ಏನು ತೊಂದರೆ ಇಲ್ಲ. ನನ್ನ ಹತ್ರ ಒಂದು ಕಡ್ಡಿ ಕರ್ಬೇವಿನ ಸೊಪ್ಪಿತ್ತು, ಆದ್ದರಿಂದ ಒಂದು ಕಡ್ಡಿ ಸೇರಿಸ್ಕೊಂಡಿದ್ದೀನಿ. ಎರಡು ಕಡ್ಡಿ ಕರ್ಬೇವಿನ ಸೊಪ್ಪು ಹಾಕು ಹಾಕಿದ್ರು ಕೂಡ ತುಂಬ ತುಂಬ ಚೆನ್ನಾಗಿರುತ್ತೆ ರಸಂ ಪುಡಿ ಅಂತೂ. ಹಾಗೆ ಕರ್ಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ಹದಿನೈದು ಬ್ಯಾಡಗಿ ಮೆಣಸಿನ್ಕಾಯಿ, ಇದು ಸ್ವಲ್ಪ ಖಾರ ಇರುತ್ತೆ ಒಣಗಿದ ಮೆಣಸಿನ್ಕಾಯಿ, ಹಾಗಾಗಿ ನಾನು ಹನ್ನೆರಡು ಮೆಣಸಿನ್ಕಾಯಿ ಸೇರಿಸ್ಕೊಂಡಿದ್ದೀನಿ. ಖಾರ ಇಲ್ದಿರ ಇರೋ ಮೆಣಸಿನ್ಕಾಯಿ ಆದರೆ ಹದಿನೈದು ಸೇರಿಸ್ಕೊಳ್ಳಿ.
ಹಾಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ ಫಸ್ಟೇ, ಖಾರ ಇದೆ ನಮ್ಮದು ಒಣಗಿದ ಮೆಣಸಿನ್ಕಾಯಿ, ಹಾಗಾಗಿ ಹನ್ನೆರಡು ಸೇರಿಸ್ಕೊಂಡಿದ್ದೆ. ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ ಕಣ್ರಿ. ಸ್ವಲ್ಪ ಫ್ರೈ ಆದ ನಂತರ ಇವಾಗ ನಾನು ಸ್ವಲ್ಪ ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ಮೊದಲೇ ಸೇರಿಸಿದ್ರೆ ಎಣ್ಣೆ ಜಾಸ್ತಿ ಫ್ರೈ ಆಗೋಗ್ಬಿಡುತ್ತೆ, ಅಂದರೆ ಹುರಿಲಿಲ್ಲ ಅಂದರೂ ಕೂಡ ಬೇಗನೆ ಫ್ರೈ ಆಗೋಗ್ಬಿಡುತ್ತೆ. ಹಾಗಾಗಿ ಹದವಾಗಿ ಹುರ್ಕೊಂಡು ನಂತರ ಕೊನೆಯಲ್ಲಿ ಒಂದು ಟೀ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡು ಈ ರೀತಿಯಾಗಿ ಫ್ರೈ ಮಾಡಿಕೊಂಡು ಒಂದು ಪಕ್ಕಕ್ಕೆ ತೆಗೆದಿಟ್ಕೊಬೇಕಾಗುತ್ತೆ ಕಣ್ರಿ. ತುಂಬ ಚೆನ್ನಾಗಿರುತ್ತೆ, ಯಾವಾಗ ಬೇಕಾದರೂ ಮಾಡ್ಕೊಬೋದು. ನುಗ್ಗೆಕಾಯಿ ರಸಮ್ಗೆ ಅಂತಲ್ಲ, ಟೊಮೊಟೊ ರಸ, ಬೇಳೆ ರಸ ಎಲ್ಲದಕ್ಕೂ ಈ ಪೌಡ್ರಂತೂ ತುಂಬ ಚೆನ್ನಾಗಿರುತ್ತೆ ಕಣ್ರಿ. ಒಂದ್ಸರಿ ನೀವಂತೂ ಟ್ರೈ ಮಾಡಿ ನೋಡಿ. ಹಾಗೆ ಕೊನೆಯಲ್ಲಿ ಸ್ವಲ್ಪ ಒಂದು ಚಿಟಿಕೆಯಷ್ಟು ಹಿಂಗೆ ಹಾಕ್ಕೊಂಡು ಎಲ್ಲ ಒಂದ್ಸರಿ ಮಿಕ್ಸ್ ಮಾಡಿ ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಈ ರಸಂ ಪುಡಿ ಇದ್ದರೆ ಬೇಗನೆ ರಸನೂ ಆಗುತ್ತೆ, ಹಾಗೆ ಈರುಳ್ಳಿ, ಟೊಮೊಟೊ, ಬೇಳೆ ಹಾಕಿ ಸಾಂಬಾರು ಕೂಡ ಮಾಡ್ಕೊಬೋದು ಕಣ್ರಿ, ತುಂಬ ಚೆನ್ನಾಗಿರುತ್ತೆ. ಇದು ತಣ್ಣಗಾಗಕ್ಕೆ ಬಿಡಿ, ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡಿಕೊಂಡು ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ಬಿಸಿಯಲ್ಲೇ ಮಿಕ್ಸಿಗೆ ಹಾಕ್ಕೊಂಡ್ರೆ ಅದು ಪುಡಿ ಸರಿಯಾಗಲ್ಲ, ಆ ಕಾರಣಕ್ಕಾಗಿ ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ಅದು ಹಾಗೆ ಅದು ತಣ್ಣಗಾಗೋಷ್ಟರಲ್ಲಿ ನೋಡಿ ನಾವು ರಸಕ್ಕೆ ರೆಡಿ ಮಾಡ್ಕೊಳೋಣ. ನೂರೈವತ್ತು ಗ್ರಾಮು ತೊಗರಿಬೇಳೆ ತೊಗೊಂಡು ಈ ರೀತಿಯಾಗಿ ತೊಳೆದು ಒಂದು ಹತ್ತು ನಿಮಿಷ ನೆನೆಸಿಟ್ಕೊಬೇಕಾಗತ್ತೆ. ನೆನೆಸಿಟ್ಕೊಂಡಿರೋ ತೊಗರಿಬೇಳೆನ ಒಂದು ಕುಕ್ಕರ್ಗೆ ಸೇರಿಸ್ಕೊತಾ ಇದ್ದೀನಿ ಕಣ್ರಿ. ನೆನೆಸಿಟ್ಕೊಳೋದಕ್ಕೆ ಕಾರಣ ಏನಂದರೆ ಚೆನ್ನಾಗಿ ಬೇಯುತ್ತೆ ಅನ್ನೋ ಕಾರಣಕ್ಕಾಗಿ. ನಾನು ಮೂರು ಟೊಮೊಟೊ ಸೇರಿಸ್ಕೊಂಡಿದ್ದೀನಿ, ಅಂದರೆ ಚಿಕ್ಕ ಗಾತ್ರದ ನಾಲ್ಕರಿಂದ ಐದು ಸೇರಿಸ್ಕೊಂಡಿದ್ದೀನಿ, ದೊಡ್ಡದಾದರೆ ಮೂರು ಸೇರಿಸ್ಕೊಳ್ಳಿ. ಮೂರು ಮೂರು ಹಸಿರು ಮೆಣಸಿನ್ಕಾಯಿಗೆ ಹಾಗೆ ಮೂರು ನುಗ್ಗೆಕಾಯಿನ ಈ ರೀತಿಯಾಗಿ ಕಟ್ ಮಾಡಿ ತೊಳೆದು ಸೇರಿಸ್ಕೊಂಡು ಕಾಲು ಟೀ ಸ್ಪೂನಷ್ಟು ಅರಿಶಿನ ಸೇರಿಸ್ಕೊಂಡು ಒಂದು ಅರ್ಧ ಲೀಟ್ರಷ್ಟು ನೀರು ಸೇರಿಸ್ಕೊಂಡು ಮುಚ್ಚಳ ಮುಚ್ಚಿ ಮೂರರಿಂದ ನಾಲ್ಕು ವಿಜಿಲ್ ಬರ್ಸ್ಕೋಬೇಕಾಗತ್ತೆ ಕಣ್ರಿ ಇದಂತೂ. ಹಾಗೆ ನೋಡಿ, ಇದು ತಣ್ಣಗಾಗಿತ್ತು, ನಾವು ಹುರಿದಿರೋ ಅಂಥ ಇಂಗ್ರೀಡಿಯೆಂಟ್ಸ್ ಇತ್ತಲ್ಲ ಈ ಪದಾರ್ಥ ತಣ್ಣಗಾಗಿತ್ತು. ಹಾಗೆ ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ನಾನು ಪುಡಿ ಮಾಡ್ಕೊತಾ ಇದ್ದೀನಿ. ಯಾವ ರೀತಿ ಪುಡಿ ಮಾಡಬೇಕು ಅಂದರೆ ನೋಡಿ ಈ ರೀತಿಯಾಗಿ ಪುಡಿ ಮಾಡ್ಕೊಬೇಕಾಗತ್ತೆ. ನೋಡಿದ್ರಲ್ಲ ಎಷ್ಟು ಬೇಗ ಸಿದ್ ಸಿದ್ಧ ಆಗುತ್ತೆ ಈ ನಮ್ಮ ರಸಂ ಪುಡಿ ಅಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸರಿ ಖಂಡಿತ ಟ್ರೈ ಮಾಡಿ ನೋಡಿ. ಹಾಗೆ ನೋಡಿ ನಾಲ್ಕು ವಿಜಿಲ್ ಬಂದ ನಂತರ ಈ ರೀತಿ ಬೆಂದಿದೆ ನಮ್ಮ ಬೇಳೆ, ನುಗ್ಗೆಕಾಯಿ, ಟೊಮೊಟೊ, ಹಸಿಮೆಣಸಿನ್ಕಾಯಿ ಈ ರೀತಿ ಬೆಂದಿದೆ. ಈ ರೀತಿ ಬೆಂದಿರೋದನ್ನ ಒಂದು ಸ್ಮ್ಯಾಶರ್ ಸಹಾಯದಿಂದ ಸ್ಮ್ಯಾಶ್ ಮಾಡ್ಕೊಳ್ಳಿ ಚೆನ್ನಾಗಿ. ಸ್ಮ್ಯಾಶರ್ ಇಲ್ದಿರ ಇದ್ದರೆ ಈ ರೀತಿ ಸೌಟ್ನಿಂದ ಆದರೂ ಮಾಡ್ಕೊಬೋದು ಅಥವಾ ಕೈಯಿಂದ ಆದರೂ ಕಿವುಚ್ಕೊಬೋದು. ನನ್ನ ಹತ್ರ ಇಲ್ದಿರ ಇರೋ ಕಾರಣಕ್ಕೆ ಈ ರೀತಿಯಾಗಿ ಸೌಟ್ನಿಂದ ಸ್ಮ್ಯಾಶ್ ಮಾಡ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಬೇಕು ಕಣ್ರಿ. ಅದರಲ್ಲಿರೋ ಸಾರಾಂಶ ಎಲ್ಲ ಬರಬೇಕು. ನೋಡಿ ಈ ರೀತಿ ಕಡ್ಡಿ ಕಡ್ಡಿ ಆಗಬೇಕು ನಮ್ಮ ನುಗ್ಗೆಕಾಯಿ ಎಲ್ಲ. ಅದರಲ್ಲಿರೋ ಸಾರಾಂಶ ಎಲ್ಲ ಬಂದರೆ ಕಣ್ರಿ ನುಗ್ಗೆಕಾಯಿ ರಸಮ್ ಅನ್ನೋದು ಸೂಪರ್ ಟೇಸ್ಟಿಯಾಗಿ ಬರೋದು. ನೋಡಿ ಇಷ್ಟು ಮಾತ್ರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಹಿಂಡ್ಕೊಂಡಿದ್ದೀನಿ ನಾನಂತೂ. ಈ ರೀತಿಯಾಗಿ ಇಷ್ಟು ನೀರು ಬಂದಿದೆ. ಹಾಗೆ ಒಗ್ಗರಣೆಗೆ ಒಂದು ಪಾತ್ರೆ ಇಟ್ಕೊಂಡು ಒಂದು ಟೇಬಲ್ ಸ್ಪೂನ್ ಎಣ್ಣೆ ಸೇರಿಸ್ಕೊಂಡು ಒಂದು ಟೀ ಸ್ಪೂನ್ ಸಾಸಿವೆ ಸೇರಿಸ್ಕೊತಾ ಇದ್ದೀನಿ. ಸಾಸಿವೆ ಎಲ್ಲ ಸಿಡಿದ ನಂತರ ನೋಡಿ, ಒಂದು ಇಂಚಷ್ಟು ಹಸಿ ಶುಂಠಿನ ತೊಳೆದು ಜಜ್ಜಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಎರಡು ಬೆಳ್ಳುಳ್ಳಿನ ಸಿಪ್ಪೆ ಸಮೇತ ನಾನು ಜಜ್ಜಿ ಸೇರಿಸ್ಕೊತಾ ಇದ್ದೀನಿ. ರಸಮ್ಗಂತೂ ಈ ರೀತಿಯಾಗಿ ಸಿಪ್ಪೆ ಸಮೇತ ಬೆಳ್ಳುಳ್ಳಿ ಹಾಕೋದ್ರಿಂದ ರುಚಿ ಅಂತೂ ಡಬಲ್ ಆಗೋದ್ರಲ್ಲಿ ಎರಡು ಮಾತಿಲ್ಲ ಕಣ್ರಿ. ನಿಮ್ಗೆ ಬೇಡ ಅಂದರೆ ಸಿಪ್ಪೆ ತೆಗೆದು ಸಹ ಸೇರಿಸ್ಕೊಬೋದು. ಹಾಗೆ ಒಂದು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪು ಸೇರಿಸ್ಕೊತಾ ಇದ್ದೀನಿ. ಮತ್ತು ಮೂರು ಒಣಗಿದ ಮೆಣಸಿನ್ಕಾಯಿನ ಈ ರೀತಿಯಾಗಿ ಮುರಿದು ಸೇರಿಸ್ಕೊಂಡಿದ್ದೀನಿ. ಹಾಗೆ ಎರಡು ಬ್ಯಾಡಗೆ ಮೆಣಸಿನ್ಕಾಯಿನ ಈ ರೀತಿಯಾಗಿ ಮಧ್ಯಕ್ಕೆ ಎರಡು ಭಾಗ ಮಾಡಿ ಸೇರಿಸ್ಕೊಂಡು ಮತ್ತು ಒಂದು ಚಿಟಿಕೆ ಹಿಂಗು ಸೇರಿಸ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ ಕಣ್ರಿ. ಮಕ್ಕಳಿಗೆ ಹಸಿವಾಗ್ದಿರ ಇರೋವಂಥ ಮಕ್ಕಳಿಗಂತೂ ಈ ರಸಮನ್ನು ಅಂತೂ ಒಂದ್ಸರಿ ನೀವು ತಿನ್ನಿಸಿದ್ರೆ ಚೆನ್ನಾಗಿ ಹೊಟ್ಟೆ ತುಂಬ ಊಟ ಮಾಡ್ತಾರೆ ಕಣ್ರಿ. ಮಕ್ಕಳಿಂದ ದೊಡ್ಡೋರ್ವರೆಗೂ ವರೆಗೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಈ ರಸಮ್ ಅಂತೂ. ಈ ರೀತಿ ಮಾಡಿದ್ರೆ ನೋಡಿ, ಇಷ್ಟು ಮಾತ್ರ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕಾಗುತ್ತೆ ನಮ್ಮ ರಸಮದು. ನೋಡಿ, ಈ ಫ್ರೈ ಆದ ನಂತರ ಈ ನಾವೆಲ್ಲ ಬೇರ್ಪಡಿಸ್ಕೊಂಡಿರ್ತೀರಲ್ಲ ನುಗ್ಗೆಕಾಯಿ ರಸಮ್, ಬೇಳೆ ರಸಮ್ಮು, ಅದನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹಾಗೆ ಮೂರು ಟೀ ಸ್ಪೂನಷ್ಟು ನಾವು ಪುಡಿ ಮಾಡಿ ಇಟ್ಕೊಂಡಿದ್ರಲ್ಲ ರಸಂ ಪುಡಿನ, ನೋಡಿ ಈ ಸ್ಪೂನ್ ಅಳತೆಯಲ್ಲಿ ನಾನು ತೊಗೊಂಡಿದ್ದೀನಿ. ಈ ಸ್ಪೂನ್ ಅಳತೆಯಲ್ಲಿ ಮೂರು ಟೀ ಸ್ಪೂನಷ್ಟು ಸೇರಿಸ್ಕೊಂಡು ಎಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ ಕಣ್ರಿ. ನಿಜಕ್ಕೂ ಕಣ್ರಿ, ಈ ರಸಂ ಪುಡಿ ಮಾಡಿಟ್ಕೊಂಡ್ರೆ ರಸಂ ಮಾಡೋದು ಜಾಸ್ತಿ ಟೈಮೇ ಹಿಡಿಯಲ್ಲ. ಟೊಮೊಟೊ ರಸಕ್ಕಾಗುತ್ತೆ ಈ ರಸಂ ಪುಡಿ, ಬೇಳೆ ರಸ ಆಗುತ್ತೆ, ಅಥವಾ ಈರುಳ್ಳಿ ಟೊಮೊಟೊ ಬೇಳೆ ಹಾಕಿ ಸಾಂಬಾರು ಸಹ ಮಾಡ್ಕೊಬೋದು ಕಣ್ರಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಎಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಕಣ್ರಿ. ಹಾಗೆ ನಾನಿಲ್ಲಿ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೆ, ಅದನ್ನು ಎಲ್ಲ ಕಿವುಚ್ಕೊಂಡು ರಸ ಸೇರಿಸ್ಕೊಬೇಕಾಗತ್ತೆ ಕಣ್ರಿ. ಹುಣಸೆಹಣ್ಣು ರಸ ಅಂತೂ ತುಂಬ ಚೆನ್ನಾಗಿರುತ್ತೆ. ಈ ರಸ ಅಂತೂ ಎಲ್ಲ ರಸಕ್ಕಿಂತ ಡಿಫ್ರೆಂಟ್ ಟೇಸ್ಟಿಯಲ್ಲ ಇರುತ್ತೆ. ನೀವಂತೂ ಈ ನುಗ್ಗೆಕಾಯಿ ಸೀಸನಲ್ಲಿ ಎಲ್ಲರೂ ಒಂದ್ಸರಿ ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೆಂಗಿತ್ತು ಅಂತ ಕಮೆಂಟ್ ಮಾಡೋದು ಮರಿಬೇಡಿ. ನಮ್ಮ ವೀಡಿಯೋನ ಕೊನೆವರೆಗೂ ನೋಡಿ. ಆದಷ್ಟು ನಿಮಗೆ ರೆಸಿಪಿ ಪೂರ್ತಿ ಅರ್ಥ ಆಗಬೇಕಂದ್ರೆ ವೀಡಿಯೋನ ಕೊನೆಯವರೆಗೂ ನೋಡಿ. ವಿಡಿಯೋ ಲೆಂತಿ ಆದರೂ ಕೂಡ ನಾನು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಕಣ್ರಿ. ಹಾಗೆ ಅರ್ಧ ಕಪ್ಪಷ್ಟು ಸಣ್ಣಗೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಹತ್ತು ನಿಮಿಷ ಕುದಿಸ್ಕೊಂಡ್ರೆ ಆಯಿತು ಕಣ್ರಿ. ನಮ್ಮ ಸೂಪರ್ ಟೇಸ್ಟಿಯಾದಂತಹ ಮದುವೆ ಮನೆ ಶೈಲಿಯಲ್ಲಿ ನುಗ್ಗೆಕಾಯಿ ರಸಮು ಸಿದ್ಧವಾಗುತ್ತೆ ಕಣ್ರಿ. ಮಕ್ಕಳಿಂದ ಹಿಡಿದು, ಅಂದರೆ ಮಕ್ಕಳು ಅಂದರೆ ಒಂಬತ್ತು ತಿಂಗಳು ಮಗುವಿಂದ ಹಿಡ್ಕೊಂಡು ವಯಸ್ಸಾದ ಅಜ್ಜ ಅಜ್ಜಿಯಿಂದ ಹಿಡ್ಕೊಂಡು ಎಲ್ಲರೂ ಕೂಡ ಸಹ ತಿನ್ಬೋದು ಕಣ್ರಿ ಈ ರಸಮ್ ಅಂತೂ. ದಯವಿಟ್ಟು ಮಕ್ಕಳಿಗೆಲ್ಲ ವಾರಕ್ಕೆ ಒಂದರಿಂದ ಎರಡು ಸರಿ ಮಾಡಿ ಇಡಿ, ಚೆನ್ನಾಗಿ ಹಶ್ವಾಗುತ್ತೆ, ಚೆನ್ನಾಗಿ ಜೀರ್ಣಶಕ್ತಿಯೂ ಇರುತ್ತೆ ಕಣ್ರಿ ಈ ರಸಮ್ ಅಂತೂ. ನುಗ್ಗೆಕಾಯಿ ಇಲ್ದಿರೋ ಸೀಸನಲ್ಲಿ ಮಾಮೂಲಿ ಬೇಳೆ ಟೊಮೊಟೊ ಹಾಕಿ ಸಹ ಮಾಡ್ಕೊಬೋದು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ನಮ್ಮ ಚಾನಲಲ್ಲಿ ಹಲವಾರು ರಸಮ್ ರೈಸ್ ರೆಸಿಪಿ ಇದೆ, ನೋಡಿಲ್ಲ ಅಂದರೆ ನೋಡಿ. ಇನ್ನಷ್ಟು ಈಸಿ ರೆಸಿಪಿಯೊಂದಿಗೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು. Thank you for watching.